ಆತ್ಮೀಯ ಸ್ನೇಹಿತರೆ, welcome to Chaithanya Career Academy YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೂಡ ಅತ್ಯಂತ ಪ್ರಾಮುಖ್ಯವಾಗಿರುವಂತಹ ಮೆಂಟಲ್ ಎಬಿಲಿಟಿ, ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಪ್ರಶ್ನೆಗಳನ್ನ ಸರಳವಾಗಿ ನೀವು ಯಾವ ರೀತಿಯಲ್ಲಿ ಸಾಲ್ವ್ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ಸಿಂಪಲ್ ಆದಂತಹ ಶಾರ್ಟ್ಕಟ್ ಮೆಥಡ್ಸ್ಗಳು ಹಾಗೆ ಟ್ರಿಕ್ಸ್ ಗಳನ್ನು ನಾನಿಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಮೆಂಟಲ್ ಎಬಿಲಿಟಿ ಅನ್ನುವಂಥ ಎಲ್ಲ ಎಕ್ಸಾಮ್ಸ್ಗೆ ಕೂಡ ಅತ್ಯಂತ ಪ್ರಾಮುಖ್ಯವಾಗಿರುವಂತಹ ಒಂದು ಟಾಪಿಕ್. ಸೊ ಅದು PC exam ನಿಂದ ಹಿಡಿದು DC exam ಅಂದ್ರೆ UPSC level exam ನ ತನಕ ಕೂಡ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಬೇಕು. ನೀವು ಈ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಸಾಲ್ವ್ ಮಾಡಬೇಕಿದ್ರೆ ಸೊ ಅಲ್ಲಿ ಟೈಮ್ ಬೌಂಡ್ ನ ಒಳಗಡೆ ನೀವು ಹೆಚ್ಚು ಹೆಚ್ಚು ಇದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡಬೇಕು. ಅದಕ್ಕೆ ನೀವು ಸಿಂಪಲ್ ಹಾಗೇನೆ ಶಾರ್ಟ್ ಕಟ್ ಮೆಥಡ್ಸ್ಗಳು ಹಾಗೇನೆ ಕೆಲವು ಟ್ರಿಕ್ಸ್ ಗಳನ್ನ ಯೂಸ್ ಮಾಡೋದು ಅತ್ಯಂತ ಅವಶ್ಯಕ. ಸೊ ಅದೆಲ್ಲವನ್ನ ಕೂಡ ನಾನಿಲ್ಲಿ ತಿಳಿಸ್ತಾ ಹೋಗ್ತೇನೆ. ಹಾಗೇನೆ ಈ ವಿಡಿಯೋದ ಕೊನೆಯ ಭಾಗದಲ್ಲಿ ಒಂದು ಮ್ಯಾಥ್ಸ್ ಮ್ಯಾಜಿಕ್ ಅಂದ್ರೆ ಮ್ಯಾಥ್ಸ್ ಗೆ ಸಂಬಂಧಪಟ್ಟ ಒಂದು ಮ್ಯಾಜಿಕ್ ಟ್ರಿಕ್ ಅನ್ನ ಕೂಡ ನಾನಿಲ್ಲಿ ಹೇಳ್ತಾ ಹೋಗ್ತೇನೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಮೊದಲನೆಯ ಪ್ರಶ್ನೆಯನ್ನು ನೋಡಿ. 10 ಜನರು ಪರಸ್ಪರ ಎಷ್ಟು ವಿಧಗಳಲ್ಲಿ ಹಸ್ತಲಾಘವ ಮಾಡಬಹುದು? 10 ಜನರು ಪರಸ್ಪರ ಎಷ್ಟು ವಿಧಗಳಲ್ಲಿ ಹಸ್ತಲಾಘವ ಅಂದ್ರೆ ಶೇಕ್ ಹ್ಯಾಂಡ್ಸ್ ಮಾಡಬಹುದು. ಸೊ ಇಲ್ಲಿ ಅವರು ಕೊಟ್ಟಿರುವಂತಹ ಸಂಖ್ಯೆ 10. 10 ಜನರಿದ್ದಾರೆ, ಅವರು ಪರಸ್ಪರ ಎಷ್ಟು ವಿಧಗಳಲ್ಲಿ ಶೇಕ್ ಹ್ಯಾಂಡ್ಸ್ ಗಳನ್ನು ಮಾಡಬಹುದು. ಸೊ ಇಲ್ಲಿ ಕೊಟ್ಟಂತಹ ಸಂಖ್ಯೆ 10. ಇದಕ್ಕೆ ಒಂದು ಸೂತ್ರ ಇದೆ. ಸೂತ್ರ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇಲ್ಲಿ ಕೊಟ್ಟಂತ ಸಂಖ್ಯೆಯನ್ನು ನಾವು n ಅಂತ ತಗೊಳ್ಬೇಕು. N into n minus 1 divided by 2. So ಈ ತರ ಮಾಡಿ ನಾವು ಸಾಲ್ವ್ ಮಾಡಬಹುದು. ನೋಡಿ, ಇಲ್ಲಿ ಈ ಲೆಕ್ಕದಲ್ಲಿ ಕೊಟ್ಟಿರುವಂತಹ ಸಂಖ್ಯೆ 10. ಹಾಗಾಗಿ n minus 1, 10 minus 1 ಅಂತ ಹೇಳಿದ್ರೆ 9 ಭಾಗಿಸು 2. 10 9 90, 90 ಭಾಗಿಸು 2 ಅಂತ ಹೇಳಿದ್ರೆ 45. ಇಷ್ಟೇ. ಸೊ ಇಷ್ಟೇ ಇರುವಂತದ್ದು. ಹಾಗಾಗಿ ಇದಕ್ಕೆ ಸರಿಯಾದಂತದ್ದು ಆಪ್ಷನ್ ಡಿ 45. ಮುಂದಿನ ಪ್ರಶ್ನೆ, ಇದೇ ವಿಧವಾದಂತಹ ಪ್ರಶ್ನೆ. 60 ವಿದ್ಯಾರ್ಥಿಗಳ ಒಂದು ವಿದಾಯಕೂಟದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಪ್ರತಿಯೊಬ್ಬ ವಿದ್ಯಾರ್ಥಿಯೊಂದಿಗೆ ಪರಸ್ಪರ ಕೈ ಕುಲುಕುತ್ತಾನೆ. ಹಾಗಾದ್ರೆ ಕೈ ಕುಲುಕುಗಳ ಸಂಖ್ಯೆ ಎಷ್ಟು ಅಂದ್ರೆ what is the number of shake hands ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಕೂಡ ಸೂತ್ರ n into n minus 1 divided by 2. So ಇಲ್ಲಿ n ಅಂತ ಹೇಳಿದ್ರೆ 60 ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಏನ್ ಮಾಡಬೇಕು, 60 ಗುಣಿಸು n minus 1 ಅಂತ ಹೇಳಿದ್ರೆ 59, 65 ಒಂದನ್ನು ಕಲೀರಿ, 59 ಭಾಗಿಸು 2. ಸೊ ಇಲ್ಲಿ ಸೈಡ್ ಅಲ್ಲಿ 60 ಗುಣಿಸು 59 ಮಲ್ಟಿಪ್ಲಿಕೇಶನ್ ಅನ್ನ ಮಾಡ್ಕೊಳ್ಳಿ. ಸೊ ಮಲ್ಟಿಪ್ಲಿಕೇಶನ್ ಅನ್ನ ಮಾಡ್ಕೊಳ್ಳಿ. 0 9 54. ಸೊ ಇಲ್ಲಿ 5 0 0 5 30, 3540, 3540, 3540 divided by 2. So ಇಲ್ಲಿ 2 ಒಂದ್ಲಿ 2 17 34, 3 4 10, ಸೊ 70. ಸೊ ಹಾಗಾಗಿ 1770 ಬಂದಿದೆ. ಸೊ ಅದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ 1720. ಈ ತರ ಈಸಿಯಾಗಿ ಈ ಪ್ರಶ್ನೆಯನ್ನು ಸಾಲ್ವ್ ಮಾಡಬಹುದು. ಸೊ ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಇದು ಅನುಪಾತಕ್ಕೆ ಸಂಬಂಧಪಟ್ಟಾಗೆ ಎ ಮತ್ತು ಬಿಗಳು 5:6 ಅನುಪಾತದಲ್ಲಿ ಹಾಗೂ ಬಿ ಮತ್ತು ಸಿಗಳು 2:3 ಅನುಪಾತದಲ್ಲಿ ಇದ್ದರೆ ಹಾಗಾದ್ರೆ ಎ, ಬಿ ಮತ್ತು ಸಿಗಳ ಅನುಪಾತವೇನು? ಸೊ ಅನುಪಾತಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಇಲ್ಲಿ ಅವರು ಕೊಟ್ಟಿರುವಂತದ್ದು ನೋಡಿ. ಸೊ ಇಲ್ಲಿ ಎರಡು ಅನುಪಾತವನ್ನ ಕೊಟ್ಟಿದ್ದಾರೆ. ಒಂದು ಎ ಅನುಪಾತ ಬಿ, ಇನ್ನೊಂದು ಬಿ ಅನುಪಾತ ಸಿ. ಸೊ ಇದೆಷ್ಟಿದೆ ಅಂತ ಹೇಳಿದ್ರೆ ಎ ಅನುಪಾತ ಬಿ 5:6 ಇದೆ. ಹಾಗೇನೆ ಇಲ್ಲಿ ಬಿ ಅನುಪಾತ ಸಿ ಇದು 2:3 ಈ ತರ ಇದೆ. ಸೊ ಇಂತಹ ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ಬೇಕಿದ್ರೆ ನೀವು ಒಂದು ಸಿಂಪಲ್ ಆದಂತಹ ಒಂದು ಟ್ರಿಕ್ ಅನ್ನ ಯೂಸ್ ಮಾಡಬೇಕು. ಏನಂತ ಹೇಳಿದ್ರೆ, ಸೊ ಇದನ್ನ ಉಲ್ಟಾ ಎನ್ ಅಂತೆ ನೀವು ಆಲ್ಫಾಬೆಟ್ ಎನ್ ಅನ್ನ ಈ ತರ ಬರಿತೀರಿ, ಈ ತರ ಬರಿತೀರಲ್ವಾ. ಸೊ ಇದರ ಬದಲಾಗಿ ಇದರ ಉಲ್ಟಾ ಈ ತರ ಎನ್ ಅನ್ನ ಬರ್ಕೊಂಡು ಮಲ್ಟಿಪ್ಲಿಕೇಶನ್ ಮಾಡ್ಕೊಂಡು ಸಾಲ್ವ್ ಮಾಡ್ಬೋದು. ಸೊ ಯಾವ ತರ ಅಂತ ಹೇಳಿದ್ರೆ, ಸೊ ಇಲ್ಲಿ ಬರೀರಿ. ಸೊ ಈ ತರ ನೋಡಿ. ಸೊ ಇದು ಉಲ್ಟಾ ಎನ್ ಆಯ್ತು. ಸೊ ಇದು ನೀವು ಇದನ್ನ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಎ ಬಿ ಸಿ ಅಂತ ಹೇಳಿದ್ರೆ, ಸೊ ಈ ತರ ಮಾಡ್ಕೊಳ್ಬೇಕು ಎ ಬಿ ಸಿ. ಸೊ ಇಲ್ಲಿ ನೋಡಿ, 5 5 ಗುಣಿಸು 2, ಅದನ್ನ ಎ ಯ ಕೆಳಗಡೆ ಬರಿಬೇಕು, 5 2. ಸೊ ಇದು 5 ಗುಣಿಸು 2. ಸೊ ಎಷ್ಟಾಯ್ತು? 10. ಇಷ್ಟು. ಬಿಗೆ ಬರಬೇಕಿದ್ರೆ ಈ ತರ ಡಯಾಗ್ನಲ್. ಸೊ ಈ ತರ ಇದೆ ನೋಡಿ, ಅಡ್ಡ 2 ಗುಣಿಸು 6, 2 ಗುಣಿಸು 6, 2 ಗುಣಿಸು 6, 2 ಆರ್ಲಿ 12. ಸೊ ಹಾಗೆ ನೀನು ನೆಕ್ಸ್ಟ್ ಕಂಬ ಸಾಲಿನ ಹಾಗೆ 6 ಗುಣಿಸು 3, 6 ಗುಣಿಸು 3 ಏನಾಯಿತು? 18. ಸೊ ಇದನ್ನ ಫರ್ದರ್ ಸಿಂಪ್ಲಿಫಿಕೇಶನ್ ಅನ್ನ ಮಾಡ್ಕೋಬಹುದು. ಸೊ ಇಲ್ಲಿ ಎರಡರ ಮಗ್ಗಿಯಿಂದ ಭಾಗಿಸಬಹುದು. 5 ಇಷ್ಟು 6 ಇಷ್ಟು ಇದು ಎಷ್ಟಾಗ್ತದೆ ಅಂತ ಹೇಳಿದ್ರೆ 9. ಸೊ ಇನ್ನು ಸಿಂಪ್ಲಿಫಿಕೇಶನ್ ಮಾಡ್ಲಿಕ್ಕೆ ಆಗುದಿಲ್ಲ, ಹಾಗಾಗಿ ಆಪ್ಷನ್ ಬಿ. ಸೊ ಈ ತರ ಸಿಂಪಲ್ ಆಗಿ ಸಾಲ್ವ್ ಮಾಡಬಹುದು. ಸೊ ಇಲ್ಲಿ ನೋಡಿ, ಜಸ್ಟ್ ನೀವು ಮಾಡಬೇಕಾಗಿರುವಂತದ್ದು ಉಲ್ಟಾ ಎನ್ನನ್ನ ಬರ್ಕೊಂಡು ಅದಕ್ಕೆ ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕು. ಸೊ ಇಲ್ಲಿಂದ ನೀವು ಗಮನಿಸಬೇಕಾಗಿರುವಂತದ್ದು ಏನಂತ ಹೇಳಿದ್ರೆ, ಸೊ ಇಲ್ಲಿ ನೋಡಿ, ಇಲ್ಲಿ ಡಯಾಗೋನಲ್ ಅಲ್ಲಿ ಇರುವಂತಹ ಇದು ಅನುಪಾತ ಏನಿದೆ, ಸೊ ಅದು ಸೇಮ್ ಇರಬೇಕು. ಈ ಲೆಟರ್ಸ್ ಏನಿದೆ ಅದು ಸೇಮ್ ಇರಬೇಕು. ಸೊ ಇಲ್ಲಿ ಕೂಡ ಬಿ ಇದೆ, ಇಲ್ಲಿ ಕೂಡ ಬಿ ಇದೆ. ಸೊ ಹೀಗಿದ್ರೆ ಮಾತ್ರ ಈ ಒಂದು ಟ್ರಿಕ್ ಅನ್ನು ನೀವು ಇಲ್ಲಿ ಯೂಸ್ ಮಾಡಬಹುದು. ಮುಂದಿನ ಪ್ರಶ್ನೆ. ಸೊ ಇದು ಕೂಡ ಅದಕ್ಕೆ ಸಂಬಂಧಪಟ್ಟಿರುವಂತದ್ದು. ಎ ಮತ್ತು ಬಿಗಳು 3:4 ಅನುಪಾತದಲ್ಲಿ ಹಾಗೂ ಬಿ ಮತ್ತು ಸಿಗಳು 12:13 ಅನುಪಾತದಲ್ಲಿದ್ದರೆ ಆಗ ಎ ಮತ್ತು ಸಿಗಳ ಅನುಪಾತ ಎಷ್ಟು ಅಂತೇಳಿ. ಸೊ ಸೇಮ್ ಅದೇ ತರ ಮಾಡಿ. ಸೊ ಇಲ್ಲಿ ಎ ಅನುಪಾತ ಬಿ ಅನ್ನ ಕೊಟ್ಟಿದ್ದಾರೆ. ಎ ಅನುಪಾತ ಬಿ 3:4. ಹಾಗೇನೆ ಇಲ್ಲಿ ಬಿ ಅನುಪಾತ ಸಿ. ಸೊ ಇಲ್ಲಿ ನೋಡಿ, ಬಿ ಮತ್ತು ಸಿ ಸೇಮ್ ಇದೆ.
ಕೊಟ್ಟಂತದ್ದು ಇಷ್ಟು 12:13 ಅಂತೆ. ಸೊ ನಾವಿಲ್ಲಿ ಮಾಡ್ಬೇಕಾದಂತೂ ಉಲ್ಟಾ ಎನ್ನನ್ನು ಮಾಡಬೇಕು, ಮಲ್ಟಿಪ್ಲಿಕೇಶನ್ ಅನ್ನ ಮಾಡಬೇಕು. ಸೊ ಮಾಡಿ. ಸೊ ಇಲ್ಲಿ ನಮಗೆ ABC ಬೇಕಲ್ವಾ? ಸೊ ABC ಮಾಡ್ಬೇಕಿದ್ರೆ ಈ ತರ ಮಾಡಬೇಕು. ಸೊ ಇಲ್ಲಿ ಏನ್ ನೋಡಿ, 3 ಗುಣಿಸು 12 ಅಂತ ಹೇಳಿದ್ರೆ 36. ನೆಕ್ಸ್ಟ್ ಇಲ್ಲಿ ಅಡ್ಡ ಡಯಾಗನಲ್ 12 ಗುಣಿಸು 4 ಅಂತ ಹೇಳಿದ್ರೆ ಅದನ್ನ ಬಿ ಯ ಕೆಳಗಡೆ ಬರೀಬೇಕು. 12 4 48. ಆನಂತರ ಇಲ್ಲಿ ಈ ತರ 4 ಗುಣಿಸು 13 ಇದನ್ನ ಮಾಡಿ, 4 ಗುಣಿಸು 13. ಸೊ ಇದನ್ನ ಮಾಡಿದಾಗ 13 4 52. ಸೊ ಇಲ್ಲಿ ಇದನ್ನ ನಾವು 4ರ ಮಗ್ಗಿಯಿಂದ ಭಾಗಿಸಬಹುದು. ಸೊ ಇಲ್ಲಿ 4ರ ಮಗ್ಗಿಯಿಂದ ಭಾಗಿಸಿದಾಗ 4 9 36, ನೆಕ್ಸ್ಟ್ 4 12 48, ಹಾಗೆಯೇ 4 13 52. ಸೊ ಈ ತರ. ಸೊ ಇದು ABC ratio ಸಿಕ್ಕಿದ್ದು. A ಇಷ್ಟು B ಇಷ್ಟು C ಸಮ 9:12:13. ಸೊ ಈ ತರ ಸಿಕ್ಕಿತು. ನಮಗೆ ಬೇಕಾಗಿರುವಂತದ್ದು, ಅವರು ಕೇಳಿರುವಂತದ್ದು ಎ ಮತ್ತು ಸಿ ಗಳ ಅನುಪಾತ. ಸೊ ಇಲ್ಲಿ 9 12, ಎ ಅಲ್ಲಿ ಯಾವುದಲ್ಲಿದೆ, ಇದು ಮತ್ತು ಇದು 9 ಮತ್ತು 13, 9:13. ಹಾಗಾಗಿ ಆಪ್ಷನ್ ಬಿ ಸರಿಯಾದಂತ ಉತ್ತರ, ಆಪ್ಷನ್ ಬಿ 9:13. ಸೊ ಈ ತರ ಸಿಂಪಲ್ ಆಗಿ ನೀವು ಇದನ್ನ ಸಾಲ್ವ್ ಮಾಡ್ಕೋಬಹುದು. ನೋಡಿ, ಮುಂದಿನ ಪ್ರಶ್ನೆ, ಸುನಿಲ್ ಎಂಬ ಪದದ ಎಲ್ಲಾ ಅಕ್ಷರಗಳನ್ನ ಬಳಸಿ ಎಷ್ಟು ವಿಭಿನ್ನ ಪದಗಳನ್ನ ರಚಿಸಬಹುದು? ಇದು ಕ್ರಮಯೋಜನೆಗೆ ಸಂಬಂಧಪಟ್ಟಂತೆ ಕೇಳಿರುವಂತಹ ಪ್ರಶ್ನೆ. ಸೊ ಇಲ್ಲಿ ಪರ್ಮ್ಯುಟೇಷನ್ಗೆ ಸಂಬಂಧಪಟ್ಟ ಹಾಗೆ, ಪರ್ಮ್ಯುಟೇಷನ್ ಅಂಡ್ ಕಾಂಬಿನೇಷನ್ಗೆ ಸಂಬಂಧಪಟ್ಟ ಹಾಗೆ ನೋಡಿ. ಸೊ ಇಲ್ಲಿ ಸುನೀಲ್ ಅನ್ನುವಂತಹ ಒಂದು ಪದ ಇದೆ. ಸುನೀಲ್ ಅನ್ನುವಂತಹ ಪದದಲ್ಲಿ ಒಟ್ಟು 5 ಅಕ್ಷರಗಳು ಇದೆ, 5 ಅಕ್ಷರಗಳು ಇದೆ. ಸೊ ಇಲ್ಲಿ ಯಾವುದೇ ಅಕ್ಷರ ರಿಪೀಟ್ ಆಗಿಲ್ಲ. ಸೊ ಎಲ್ಲವೂ ಕೂಡ ಬೇರೆ ಬೇರೆ ಅಕ್ಷರಗಳು ಭಿನ್ನವಾಗಿವೆ. ಹಾಗಾಗಿ ನೀವೇನ್ ಮಾಡಬೇಕು, 5 ಫ್ಯಾಕ್ಟೋರಿಯಲ್ ಅನ್ನು ಮಾಡಬೇಕು. 5 ಫ್ಯಾಕ್ಟೋರಿಯಲ್ ಅನ್ನು ಮಾಡಿದ್ರೆ ಎಷ್ಟು ವಿಭಿನ್ನ ಪದಗಳನ್ನ ರಚಿಸಬಹುದು ಅಂತ ಹೇಳಿ ನಿಮಗೆ ಉತ್ತರ ಸಿಗುತ್ತೆ. 5 ಫ್ಯಾಕ್ಟೋರಿಯಲ್ ಅಂತ ಹೇಳಿದ್ರೆ ಸೊ 5 ಗುಣಿಸು 4 ಗುಣಿಸು 3 ಗುಣಿಸು 2 ಗುಣಿಸು 1. ಸೊ ಈ ತರ ಮಾಡೋದನ್ನ ನಾವು ಫ್ಯಾಕ್ಟೋರಿಯಲ್ ಅಂತ ಕರಿತೇವೆ. ಸೊ ಹಾಗಾಗಿ ಎಷ್ಟು ಬಂತು, 5 4 20, 20 3 60, 60 2 120. ಸೊ 120 ಪದಗಳನ್ನ ರಚಿಸಬಹುದು. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆಯನ್ನು ನೋಡಿ, ಇದು ಕೂಡ ಕ್ರಮಯೋಜನೆಗೆ ಸಂಬಂಧಪಟ್ಟಂತೆ. ಕ್ರೈಸಿಸ್ ಎಂಬ ಪದದ ಎಲ್ಲಾ ಅಕ್ಷರಗಳನ್ನ ಬಳಸಿ ಎಷ್ಟು ವಿಭಿನ್ನ ಪದಗಳನ್ನ ರಚಿಸಬಹುದು? ಸೊ ಇಲ್ಲಿ ಕ್ರೈಸಿಸ್ ಅನ್ನುವಂತಹ ಪದವನ್ನ ಗಮನಿಸಿ. ಸೊ ಇದರಲ್ಲಿ ಒಟ್ಟು 6 ಅಕ್ಷರಗಳು ಇದಾವೆ, 6 ಅಕ್ಷರಗಳು ಇದಾವೆ. ಸೊ ಹಿಂದಿನ ಪ್ರಾಬ್ಲಮ್ ಅಲ್ಲಿ ಇದ್ದಾಗೆ ಇಲ್ಲಿ ಕೂಡ 6 ಅಕ್ಷರಗಳು ಇದಾವೆ. ಸೊ ಇಲ್ಲಿ ಬಟ್ ಇಲ್ಲಿ ನೋಡಿ, ಆ ಪ್ರಶ್ನೆಯಲ್ಲಿ ಯಾವುದೇ ಅಕ್ಷರಗಳು ರಿಪೀಟ್ ಆಗಿರ್ಲಿಲ್ಲ, ಎಲ್ಲಾ ಅಕ್ಷರಗಳು ಕೂಡ ಭಿನ್ನ ಆಗಿದ್ದು. ಇಲ್ಲಿ ಐ ಅನ್ನುವಂತ ಒಂದು ಲೆಟರ್ 2 ಸಲ ರಿಪೀಟ್ ಆಗಿದೆ, ಇಲ್ಲಿ ಒಂದ್ಸಲ, ಇಲ್ಲಿ ಒಂದ್ಸಲ. ಹಾಗೇನೆ ಎಸ್ ಅನ್ನುವಂತ ಪದ ಕೂಡ 2 ಸಲ ರಿಪೀಟ್ ಆಗಿದೆ. ಸೊ ಈ ತರ ಬಂದಾಗ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ, ಸೊ ಇಲ್ಲಿ ಒಟ್ಟು ಪದ ಒಟ್ಟು ಇಲ್ಲಿ 6 ಪದ ಇದೆ. ಸೊ ಹಾಗಾಗಿ 6 ಫ್ಯಾಕ್ಟೋರಿಯಲ್, 6 ಫ್ಯಾಕ್ಟೋರಿಯಲ್ ಮಾಡಬೇಕು. 6 ಫ್ಯಾಕ್ಟೋರಿಯಲ್ ಭಾಗಿಸು. ನೆಕ್ಸ್ಟ್ ಇಲ್ಲಿ ರಿಪೀಟ್ ಆಗಿರುವಂತಹ ಪದ ಎಷ್ಟು ಸಲ ರಿಪೀಟ್ ಆಗಿದೆ? ಸೊ ಎಸ್ ಅನ್ನುವಂಥದ್ದು 2 ಸಲ, ಹಾಗೆಯೇ ಐ ಅನ್ನುವಂಥದ್ದು 2 ಸಲ ರಿಪೀಟ್ ಆಗಿರೋದ್ರಿಂದ ಭಾಗಿಸು 2 ಫ್ಯಾಕ್ಟೋರಿಯಲ್ ಗುಣಿಸು 2 ಫ್ಯಾಕ್ಟೋರಿಯಲ್. ಸೊ ಈ ತರ ಮಾಡ್ಕೋಬೇಕು. ನೋಡಿ, 6 ಫ್ಯಾಕ್ಟೋರಿಯಲ್ ಅಂತ ಹೇಳಿದ್ರೆ 6 ಗುಣಿಸು 5 ಗುಣಿಸು 4 ಗುಣಿಸು 3 ಗುಣಿಸು 2 ಗುಣಿಸು 1. ಸೊ ಈ ತರ ಫ್ಯಾಕ್ಟೋರಿಯಲ್ ಭಾಗಿಸು 2 ಫ್ಯಾಕ್ಟೋರಿಯಲ್ ಅಂತ ಹೇಳಿದ್ರೆ 2 ಗುಣಿಸು 1 ಗುಣಿಸು 2 ಗುಣಿಸು 1 ಎಷ್ಟಾಯ್ತು? 6 ಐದ್ಲಿ 30, 34 120, 120 ಗುಣಿಸು 3 ಅಂತ ಹೇಳಿದ್ರೆ 360, 360 ಗುಣಿಸು 2 ಅಂತ ಹೇಳಿದ್ರೆ 720. 6 ಫ್ಯಾಕ್ಟೋರಿಯಲ್ನ ಬೆಲೆ 720 ಬಂತು. ನೆಕ್ಸ್ಟ್ ಕೆಳಗಡೆ ಇರುವಂತದ್ದು 2 ಗುಣಿಸು 2 ಅಂತ ಹೇಳಿದ್ರೆ 4. 720ನ್ನ 4ರಿಂದ ಭಾಗಿಸಿದಾಗ 4 ಒಂದ್ಲಿ 4 18 0. ಸೊ ಇಲ್ಲಿ 0 ಅನ್ನು ಬರೀರಿ. ಸೊ ಎಷ್ಟು ಬಂತು? 180. ಸೊ ಹಾಗಾಗಿ ಇದಕ್ಕೆ ಸರಿಯಾದಂತ ಉತ್ತರ 180 ಪದಗಳನ್ನ ರಚಿಸಬಹುದು. ಮುಂದಿನ ಪ್ರಶ್ನೆಯನ್ನ ಗಮನಿಸಿ. ಈ ಕೆಳಗಿನ ಚಿತ್ರದಲ್ಲಿರುವಂತಹ ಚೌಕಗಳ ಸಂಖ್ಯೆ ಎಷ್ಟು? ಇದು ಕೌಂಟಿಂಗ್ ಆಫ್ ಫಿಗರ್ಸ್ ಅಂದ್ರೆ ಚಿತ್ರದ ಒಂದು ಚಿತ್ರವನ್ನ ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಇರುವಂತಹ ಒಂದು ಚಿತ್ರದ ಚೌಕ ಆಗಿರ್ಬೋದು, ಹಾಗೇನೆ ಬೇರೆ ಬೇರೆ ತ್ರಿಭುಜವನ್ನ ಕೊಡ್ತಾರೆ. ಸೊ ಹಾಗೇನೆ ಸರ್ಕಲ್ಸ್ ಗಳನ್ನ ಕೊಡ್ತಾರೆ. ಸೊ ಈ ತರ ಬೇರೆ ಬೇರೆ ಆಕೃತಿಗಳನ್ನ ಕೊಡ್ಬೋದು. ಸೊ ಇಲ್ಲಿ ಚೌಕವನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಚೌಕಗಳ ಸಂಖ್ಯೆಯನ್ನ ಕಂಡುಹಿಡಬೇಕು. ಸೊ ಇಲ್ಲಿ ಇದನ್ನ ಗಮನಿಸಿ. ಸೊ ಇಲ್ಲಿ ನೋಡಿ, ಒಟ್ಟು 3 ಕಾಲಂಗಳು ಇದಾವೆ. 3 ಕಾಲಂಗಳು, 1 2 3, 1 2 3, ಹಾಗೇನೆ ರೋಗಳು 1 2 3. ಸೊ ಹಾಗಾಗಿ ಇಲ್ಲಿ ಕಂಬ ಸಾಲುಗಳು ಮತ್ತು ಅಡ್ಡ ಸಾಲುಗಳ ಸಂಖ್ಯೆ ಸೇಮ್ ಇದೆ. Columns and rows are equal. So ಹಾಗಾಗಿ ಇಲ್ಲಿ ಆರ್ ಈಕ್ವಲ್ ಟು ಸಿ ಅಂದ್ರೆ row equal to column. So ಇಂತಹ ಫಿಗರ್ ಅನ್ನು ನಾವು ಸಿಮೆಟ್ರಿಕ್ ಫಿಗರ್ ಅಂತೇಳಿ ಕರಿತೇವೆ ಅಥವಾ ಸಿಮೆಟ್ರಿಕ್ ಸ್ಕ್ವೇರ್ ಅಂತ ಕರಿತೇವೆ. ಇಲ್ಲಿ ಸ್ಕ್ವೇರ್ ಆಗಿರೋದ್ರಿಂದ ಸಿಮೆಟ್ರಿಕ್ ಫಿಗರ್. ಸೊ ಹಾಗಾಗಿ ಇದಕ್ಕೆ ಏನ್ ಮಾಡ್ಬೇಕಂತ ಹೇಳಿದ್ರೆ ನಾವು ಇಲ್ಲಿ ನಂಬರ್ ಆಫ್ ಸ್ಕ್ವೇರ್ಸ್, ಒಟ್ಟು ಇರುವಂತಹ ಚೌಕಗಳ ಸಂಖ್ಯೆಯನ್ನ ಕಂಡುಹಿಡಬೇಕಿದ್ರೆ ಸೊ ಇಲ್ಲಿ ನಾವೇನ್ ಮಾಡ್ಬೇಕು? ಸೊ ನೋಡಿ, ಹೈಯೆಸ್ಟ್ ಇರುವಂತದ್ದು ನೋಡಿ 3, 3 ಸ್ಕ್ವೇರ್, ನೆಕ್ಸ್ಟ್ ಇದು 2 ಸ್ಕ್ವೇರ್, ನೆಕ್ಸ್ಟ್ 1 ಸ್ಕ್ವೇರ್. ಸೊ ಎಲ್ಲವನ್ನ ಮಾಡಿ 3 ಸ್ಕ್ವೇರ್ ಅಂತ ಹೇಳಿದ್ರೆ 9, 2 ಸ್ಕ್ವೇರ್ ಅಂತ ಹೇಳಿದ್ರೆ 4, 1 ಸ್ಕ್ವೇರ್ ಅಂತ ಹೇಳಿದ್ರೆ 1. ಎಲ್ಲವನ್ನ ಕೂಡಿಸಿ 9 4 13 1 14. ಸೊ ಹಾಗಾಗಿ 14 ಉತ್ತರ. ಏನ್ ನೀವು ಮಾಡ್ಬೇಕಾದಿಷ್ಟೇ. ಸೊ ಇಲ್ಲಿ number of columns and number of rows. So ಇಲ್ಲಿ ಇರುವಂತಹ ಸಂಖ್ಯೆಗಳನ್ನ ನೀವು ಫಸ್ಟಿಗೆ ಆ ಒಂದು ಚೌಕವನ್ನ ನಂಬರಿಂಗ್ ಮಾಡಬೇಕು. ಸೊ ಅವೆಲ್ಲವನ್ನ ಕೂಡ ನೀವು ಸ್ಕ್ವೇರ್ ಮಾಡಿ ಆಡ್ ಮಾಡಬೇಕು. ಸೊ ಆಗ ನಿಮಗೆ ನಂಬರ್ ಆಫ್ ಸ್ಕ್ವೇರ್ ಎಷ್ಟಿದೆ ಅಂತ ಹೇಳಿ ಸಿಗ್ತದೆ. ಸೊ ಇದರಲ್ಲಿ 14 ಚೌಕಗಳು ಇದಾವೆ.
ಮುಂದಿನ ಪ್ರಶ್ನೆ ಇದೇ ತರದ ಪ್ರಶ್ನೆ. ಈ ಕೆಳಗಿನ ಚಿತ್ರದಲ್ಲಿರುವಂತಹ ಚೌಕಗಳ ಸಂಖ್ಯೆ ಎಷ್ಟು? ಸೊ ಅಲ್ಲಿ ಹೇಗೆ ಇತ್ತು ಅಂತ ಹೇಳಿದ್ರೆ ಪ್ರೀವಿಯಸ್ ಕ್ವಶನ್ ಅಲ್ಲಿ, ಸೊ ಅಲ್ಲಿ ಕಂಬ ಸಾಲುಗಳ ಸಂಖ್ಯೆ ಅಡ್ಡ ಸಾಲುಗಳ ಸಂಖ್ಯೆಗೆ ಸಮ ಇತ್ತು. ಬಟ್ ಇಲ್ಲಿ ನೋಡಿ, ಇಲ್ಲಿ ನಂಬರಿಂಗ್ ಮಾಡ್ಕೊಳ್ಳಿ, 1 2 3 4 5. ಹಾಗೇನೆ ಇಲ್ಲಿ ಅಡ್ಡ ಸಾಲುಗಳ ಸಂಖ್ಯೆಯನ್ನು ಕೂಡ 1 2 3 4. ಸೊ ಇಲ್ಲಿ ರೋ ಎಷ್ಟಿದೆ ಅಂತ ಹೇಳಿದ್ರೆ 4 ಇದೆ, ಹಾಗೇನೆ ಕಾಲಮ್ ಎಷ್ಟಿದೆ ಅಂತ ಹೇಳಿದ್ರೆ 5 ಇದೆ. ಸೊ ಈ ತರ ಇದೆ 4:5, ಇದೊಂದು 4:5 ಸಿಸ್ಟಮ್. ಸೊ ಇದಕ್ಕೆ ಏನ್ ಮಾಡ್ಬೇಕಂತ ಹೇಳಿದ್ರೆ, ಸೊ ಅಲ್ಲಿ ನೀವು ಇದನ್ನ ನಾವು ಎಸೆಮೆಟ್ರಿಕ್ ಫಿಗರ್ ಅಂತ ಕರಿತೇವೆ. ಯಾವಾಗ number of columns number of rows ಗೆ ಈಕ್ವಲ್ ಆಗಿರೋದಿಲ್ವೋ, ಸಮ ಆಗಿರೋದಿಲ್ವೋ ಅಂತ ಒಂದು ಫಿಗರ್ ಅನ್ನು ನಾವು ಎಸಿಮೆಟ್ರಿಕ್ ಫಿಗರ್ ಅಂತೇಳಿ ಕರಿತೇವೆ, ಎಸಿಮೆಟ್ರಿಕ್ ಸ್ಕ್ವೇರ್ ಅಂತ ಕರಿತೇವೆ. ಸೊ ಈಗ ಇಂಥ ಒಂದು ಸಂದರ್ಭದಲ್ಲಿ ಏನ್ ಮಾಡ್ಬೇಕಂತ ಹೇಳಿದ್ರೆ, ಸೊ ಇಲ್ಲಿ ನೋಡಿ, ಇಲ್ಲಿ ನಂಬರ್ ಆಫ್ ಕಾಲಮ್ಸ್ 4 ಹೈಯೆಸ್ಟ್ ಇರುವಂತದ್ದು, ನಂಬರ್ ಆಫ್ ರೋಸ್ 4 ಇರುವಂತದ್ದು, ಹಾಗೆಯೇ number of columns highest number ಇರುವಂತದ್ದು 5. ಈ ಹೈಯೆಸ್ಟ್ ನಂಬರ್ಸ್ ಗಳನ್ನ ಮಲ್ಟಿಪ್ಲಿಕೇಶನ್ ಅನ್ನ ಮಾಡ್ಕೋಬೇಕು. 5 ಗುಣಿಸು 4 ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು. ಫಸ್ಟ್ ಗೆ ಇದನ್ನ ಬರಿಬೇಕು. ಇಲ್ಲಿ 5 ಇದೆ, ಹಾಗೇನೆ ಇಲ್ಲಿ 4 ಇದೆ. ಸೊ ಇದನ್ನ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇಲ್ಲಿ ಒಂದೊಂದೇ ಸಂಖ್ಯೆಯನ್ನ ಕಡಿಮೆ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡಿ, ನೆಕ್ಸ್ಟ್ 4 ಗುಣಿಸು 3, ಒಂದೊಂದು ಸಂಖ್ಯೆಯನ್ನ ಎರಡು ಕಡೆ ಕೂಡ ಒಂದೊಂದು ಸಂಖ್ಯೆಯನ್ನ ಕಡಿಮೆ ಮಾಡ್ತಾನೆ ಹೋಗಿ. ಸೊ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಒಂದು ಸಂಖ್ಯೆಯನ್ನ ಕಡಿಮೆ ಮಾಡಿ 3 ಗುಣಿಸು 2. ನೆಕ್ಸ್ಟ್ ಕೆಳಗಡೆ ಒಂದು ಸಂಖ್ಯೆಯನ್ನ ಕಡಿಮೆ ಮಾಡಿ 2 ಗುಣಿಸು 1. ನೆಕ್ಸ್ಟ್ ಇಲ್ಲಿ ಒಂದನ್ನು ಕಡಿಮೆ ಮಾಡಿ 1 ಗುಣಿಸು 0. ಸೊ ಇಲ್ಲಿ 0 ಬರುವ ತನಕ ನೀವು ಕಡಿಮೆ ಮಾಡ್ತಾ ಹೋಗಿ. ಸೊ ಆನಂತರ ಎಲ್ಲವನ್ನು ಕೂಡ ಟೋಟಲ್ ಮಾಡಿದ್ರೆ ಆಯ್ತು. ಸೊ ಇಲ್ಲಿ 5 4 20, 4 3 12, 3 2 6, 2 1 2, ಇಲ್ಲಿ 0. ಸೊ ಎಲ್ಲವನ್ನ ಕೂಡಿಸಿದ್ರೆ ನೋಡಿ 20 12 32, 32 6 38, 38 ಪ್ಲಸ್ 2 40. ಹಾಗಾಗಿ ಇಲ್ಲಿ ಒಟ್ಟು ಇರುವಂತಹ ಚೌಕಗಳ ಸಂಖ್ಯೆ 40, ಆಪ್ಷನ್ ಬಿ. ಇಷ್ಟೇ ಸಿಂಪಲ್ ಆಗಿ ನೀವು ಇಂತಹ ಪ್ರಶ್ನೆಗಳು ಬಂದಾಗ ನೀವು ಇದನ್ನ ಸಾಲ್ವ್ ಮಾಡ್ಕೋಬಹುದು. ನೋಡಿ ಇನ್ನೊಂದು ಪ್ರಶ್ನೆ, ಎ ಒಂದೇ ನಲ್ಲಿಯು 20 ನಿಮಿಷದಲ್ಲಿ ಒಂದು ತೊಟ್ಟಿಯನ್ನ ತುಂಬಿಸುತ್ತದೆ. ಬಿ ಒಂದೇ ನಲ್ಲಿಯು ಅದೇ ತೊಟ್ಟಿಯನ್ನು ತುಂಬಿಸಲು 30 ನಿಮಿಷ ತೆಗೆದುಕೊಳ್ಳುತ್ತದೆ. ಆ ಎರಡು ನಲ್ಲಿಗಳನ್ನು ಒಟ್ಟಿಗೆ ತೆರೆದರೆ ಎಷ್ಟು ನಿಮಿಷದಲ್ಲಿ ಆ ತೊಟ್ಟಿ ತುಂಬುತ್ತದೆ? ಸೊ ಇದು ವಾಟರ್ ಟ್ಯಾಂಕ್ ಅಂಡ್ ಪೈಪ್ ಗೆ ಸಂಬಂಧಪಟ್ಟಂತೆ ಕೇಳಿರುವಂತಹ ಪ್ರಶ್ನೆ. ಸೊ ಇಲ್ಲಿ ಪ್ರಶ್ನೆಯನ್ನ ಗಮನಿಸಿದಾಗ ನಿಮಗೆ ಇಲ್ಲಿ ಬೇರೆ ಬೇರೆ ನಾವು ಮೆಥಡ್ಸ್ ಗಳನ್ನ ಯೂಸ್ ಮಾಡಬೇಕು, ಇದು ಪ್ರೊಸೀಜರ್ ಲಾಂಗ್ ಇರ್ಬೋದು ಅಂತ ನೀವು ಅನ್ಕೊಳ್ಬಹುದು. ಬಟ್ ಇಲ್ಲಿ ಸಿಂಪಲ್ ಆಗಿ ಸಾಲ್ವ್ ಮಾಡೋದು ಬರೀ 5 ಸೆಕೆಂಡ್ಗಳು ಇದನ್ನ ಸಾಲ್ವ್ ಮಾಡುವುದು. ಸೊ ಅದನ್ನ ಅದು ಹೇಗೆ ಅಂತ ಹೇಳಿ ತಿಳಿಸ್ತೇನೆ. ಸೊ ನೋಡಿ ಎ ಮತ್ತು ಬಿ ಅನ್ನುವಂತ ಎರಡು ಇದಿದಂತೆ ಪೈಪ್ಗಳಿದೆ. ಸೊ ಅದಕ್ಕಾಗಿ ನಾವೇನ್ ಮಾಡಿ, ಇದಕ್ಕೆ ಸೂತ್ರ ಇದೆ ಇದಕ್ಕೆ ಒಂದು ಸೂತ್ರ ಇದೆ. ಸೊ ಏನಂತ ಹೇಳಿದ್ರೆ A into B divided by A plus B. ಇಷ್ಟೇ ಮಾಡಿ ನೀವು ಸಾಲ್ವ್ ಮಾಡ್ಬೋದು. ಎ ಇಂಟು ಬಿ ಅಂತ ಹೇಳಿದ್ರೆ ಇವರು ಕೊಟ್ಟಂತದ್ದು ಎಷ್ಟು? 20, ಒಂದು 20, ಇನ್ನೊಂದು 30. ಸೊ ಇಲ್ಲಿ ಟೈಮ್ ಅನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಏನ್ ಮಾಡಬೇಕು? 20 ಗುಣಿಸು, ಸೂತ್ರದ ಪ್ರಕಾರ 20 ಗುಣಿಸು 30 ಭಾಗಿಸು 20 ಪ್ಲಸ್ 30, ಇಷ್ಟೇ ಮಾಡಬೇಕು. 20 ಗುಣಿಸು 30 ಅಂತ ಹೇಳಿದ್ರೆ 600, 600 ಭಾಗಿಸು 20 ಕೂಡಿಸು 30 ಅಂತ ಹೇಳಿದ್ರೆ 50. 600 ಭಾಗಿಸು 600 ಭಾಗಿಸು 50. ಸೊ 0ಗೆ 0 ಆಯ್ತು. 5 12 60. ಹಾಗಾಗಿ 12 ಉತ್ತರ. 12 ನಿಮಿಷದಲ್ಲಿ ಆ ಎರಡು ಪೈಪ್ಗಳನ್ನು ಒಟ್ಟಿಗೆ ತೆರೆದ್ರೆ 12 ನಿಮಿಷದಲ್ಲಿ ಆ ಒಂದು ಟ್ಯಾಂಕ್ ತುಂಬುತ್ತದೆ ಅಂತೇಳಿ. ಸೊ ಇಷ್ಟೇ ಒಂದು ಸಿಂಪಲ್ ಆದಂತ ಸ್ಟೆಪ್ಸ್ ಅಲ್ಲಿ ನೀವು ಇದನ್ನ ಸಾಲ್ವ್ ಮಾಡಬಹುದು. ನೋಡಿ, ನಾನು ಹೇಳಿದ ಹಾಗೆ ಮ್ಯಾಥ್ ಮ್ಯಾಜಿಕ್ ಒಂದು ಮ್ಯಾಜಿಕ್ ಟ್ರಿಕ್ ಅನ್ನ ನಾನಿಲ್ಲಿ ತಿಳಿಸ್ತೇನೆ ನಿಮಗೆ. ನೋಡಿ, 5ರಿಂದ ಕೊನೆಗೊಳ್ಳುವಂತಹ ಎರಡಂಕಿ ಸಂಖ್ಯೆಗಳನ್ನ ಕೇವಲ 5 ಸೆಕೆಂಡ್ಗಳಲ್ಲಿ ವರ್ಗವನ್ನ ಮಾಡಿ. 5 ಸೆಕೆಂಡ್ಗಳಲ್ಲಿ ವರ್ಗವನ್ನು ಮಾಡಬೇಕು. ಸೊ 5ರಿಂದ ಯಾವ ಸಂಖ್ಯೆ ಕೊನೆಗೊಳ್ತದೆ ಆ ಒಂದು ಸಂಖ್ಯೆ ವರ್ಗವನ್ನು ನೀವು ಕೇವಲ 5ರಿಂದ 10 ಸೆಕೆಂಡ್ಗಳಲ್ಲಿ ಮಾಡಬಹುದು. ಸೊ ಇಲ್ಲಿ 35 ಇದೆ. ಸೊ ಇದು 5ರಿಂದ ಕೊನೆಗೊಳ್ಳುವಂತಹ ಸಂಖ್ಯೆ. ಸೊ ಇದನ್ನ ನಾವು ಸ್ಕ್ವೇರ್ ಮಾಡ್ಬೇಕಿದ್ರೆ ಸೊ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ, ಸೊ ಇಲ್ಲಿ 5ರ ವರ್ಗ ಗೊತ್ತಿದೆ, 5ರ ವರ್ಗ ಗೊತ್ತಿದೆ ನಮಗೆ 25, 25 ಅಂತೇಳಿ ಬರ್ಕೊಳ್ಬೇಕು, 25 ಅಂತೇಳಿ ಬರ್ಕೊಳ್ಬೇಕು. ಸೊ ಇಲ್ಲಿ ನೋಡಿ, ನೆಕ್ಸ್ಟ್ ಇರುವಂತದ್ದು ಇಲ್ಲಿ 3 3 ಇದೆ ಅಲ್ವಾ. ಸೊ ಇದಕ್ಕೆ ಏನ್ ಮಾಡ್ಬೇಕಂತ ಹೇಳಿದ್ರೆ 3 3 ಗುಣಿಸು 4, ಒಂದು ಸಂಖ್ಯೆ ಜಾಸ್ತಿ ಮಾಡಿ ಬರ್ಕೊಳ್ಬೇಕು. 3 ಗುಣಿಸು 4 ಅಂತ ಹೇಳಿ ಬರ್ಕೊಳ್ಬೇಕು. 3 4 12 25, 1225. ಇಷ್ಟೇ. ಇಷ್ಟು ಮಾಡಿದ್ರೆ ನಿಮಗೆ ಸಿಗುತ್ತೆ. ಹಾಗೆ 25 ಮಾಡ್ಕೊಳ್ಳಿ, 25. ಸೊ ಇಲ್ಲಿ ನೋಡಿ, 25ರ ಇಲ್ಲಿ 5ರ ವರ್ಗ ನಮಗೆ ಗೊತ್ತಿದೆ, 25 ಬರ್ಕೊಳ್ಳಿ. ಆ ನಂತರ 25 ಬರ್ಕೊಳ್ಳಿ. ಆ ನಂತರ ಇಲ್ಲಿ 2 2 ಒಂದು ಸಂಖ್ಯೆಯನ್ನ ಎರಡನ್ನ ಬರೀರಿ, ಒಂದು ಸಂಖ್ಯೆ ಜಾಸ್ತಿಯಿಂದ ಗುಣಿಸಿ, 2 3 6, 625 ಇಷ್ಟೇ. ಸೊ ಹಾಗೇನೆ ಇಲ್ಲಿ 45 ಮಾಡಿ, 45 ಮಾಡಿ. ಸೊ ಇಲ್ಲಿ 5ರ ಬಿಡಿ ಸಂಖ್ಯೆಯಲ್ಲಿರುವಂತಹ ಸಂಖ್ಯೆ 5, 5ರ ವರ್ಗ ಗೊತ್ತಿದೆ ನಮಗೆ 25, ಅದನ್ನ ಅದೇ ತರ ಬರ್ಕೊಳ್ಳಿ. ಆ ನಂತರ ಇಲ್ಲಿ 4 4 ಇದೆ, ಅದೇ ತರ ಬರ್ಕೊಳ್ಳಿ. 4 ಅದರ ಒಂದು 4ಕ್ಕೆ ಒಂದನ್ನ ಸೇರಿಸಿ ಸೇರಿಸಿ ಗುಣಿಸಬೇಕು. 4 5 25, 20 ಏನಾಯ್ತು 20 25. ಸೊ ಈ ತರ ಮಾಡ್ಬೋದು. ಸೊ ಅದೇ ತರ ನೋಡಿ, ಇಲ್ಲಿ 65 ಅನ್ನುವಂಥದ್ದು, ಇಲ್ಲಿ 5ರ ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆ 5ರ ವರ್ಗ 25. ನೆಕ್ಸ್ಟ್ ಇರುವಂತ ಸಂಖ್ಯೆ ನಮಗೆ ಬೇಕು. ಸೊ ಇಲ್ಲಿ 6 ಆರನ್ನ ಅದೇ ತರ ಬರ್ಕೊಳ್ಳಿ. ಆರಾದ ನಂತರ ಮುಂದೆ ಬರುವಂತ ಸಂಖ್ಯೆ 7, ಒಂದನ್ನ ಸೇರಿಸಿದಾಗ. ಸೊ 6 ಎಲ್ಲಿ 42, 4225. ಸೊ ಈ ತರ ಬರಿಬಹುದು. ಸೊ ಅದೇ ತರ ಬೇರೆ ಬೇರೆ ಟೈಪ್ ಅಲ್ಲಿ ಮಾಡಿ ನೋಡಿ. ಸೊ ಸೇಮ್ ಉತ್ತರ ಬರ್ತದೆ 75 ಅಂತ ಹೇಳಿದ್ರೆ. ಸೊ ಇಲ್ಲಿ ನೋಡಿ 25 ಬರ್ಕೊಳ್ಬೇಕು. ಸೊ ನೆಕ್ಸ್ಟ್ 7, 7 ಗುಣಿಸು 8, 7 ಎಂಟ್ಲಿ 56, 5625. ಈ ತರ ಕೇವಲ 5 ಸೆಕೆಂಡ್ಗಳಲ್ಲಿ ಈ ಸ್ಕ್ವೇರ್ ಅನ್ನು ನೀವು ಮಾಡ್ಕೋಬಹುದು. ಯಾವ ಸಂಖ್ಯೆಯ ಬಿಡಿ ಸ್ಥಾನದ ಸ್ಥಾನ 5ರಿಂದ ಕೊನೆಗೊಳ್ತದೆ ಅಂತಹ ಸಂಖ್ಯೆಯನ್ನು ನೀವು ಸುಲಭವಾಗಿ ವರ್ಗ ಮಾಡಬಹುದು. ಸೊ ಈ ತರ ಮಾಡಬಹುದು. ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆಯೇ ವಿಡಿಯೋವನ್ನ ಕೂಡ ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಅನ್ನ ಮಾಡಿ. Thank you, ನಮಸ್ತೆ.